ವಾಸ್ತವಾಂಶ ಏನಿದೆ ಚರ್ಚೆ ಮಾಡೋಣ. ನಮಗೇನಾದ್ರೂ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡ್ಸಕ್ ನಾವು ಸಿದ್ಧ ಇದ್ದೇವೆ. ನಮ್ಮ ಕಡಿಮೆ ಆಗಿದ್ರೆ ಬಹುಶಃ ನಮ್ಮ ಸ್ನೇಹಿತರುಗಳು ಒಪ್ಕೋತಾರೆ ಇದಕ್ಕೆ ಅಂತ ನನ್ನ ಅಭಿಪ್ರಾಯ. ನಮಗೆ ನಿಜಕ್ಕೂ ಅನ್ಯಾಯ ಆಗಿದ್ರೆ ಕೊಡ್ಲಿಕ್ಕೆ ತಯಾರಾಗಿದ್ರು ನಾವು ನಿಂತ್ಕೊಳ್ಳಿಕ್ಕೆ. ಯಾವುದಕ್ಕೆ ಇಡೀ ಅಂಕಿಅಂಶ ಇಡೀ ಅನ್ಯಾಯ ಆಗಿರೋದು 14-15 ಹಣಕಾಸಿನ ಆಯೋಗದ ಏನೋ ಒಂದು, ಅದ್ ನಿಮ್ಗೆ ಹೇಳೋದ್ ಬೇಕಾಗಿಲ್ಲ, ನಾನು ಯಾರಿಗೆ ಹೇಳ್ಬೇಕು ಹೇಳ್ತೀನಿ, ನಾನು ಯಾರಿಗೆ ಹೇಳಬೇಕು ಹೇಳ್ತೀನಿ ಅಧ್ಯಕ್ಷರೇ, ನಾನು ಅವ್ರಿಗೆ ಹೇಳಲ್ಲ, ಸರ್ಕಾರಕ್ಕೆ ಹೇಳೋಣ.
ಕೇರಳನಲ್ಲಿ ಸದನದಲ್ಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದಾರೆ.
ಇಲ್ಲಿ ಅಂಕಿಅಂಶಗಳು
ಕುಮಾರಣ್ಣ sir, Kerala assembly resolution move ಮಾಡಿದ್ದಾರೆ,
ಅಲ್ಲಿ ಮೂವ್ ಮಾಡಿ.
ಏನ್ ಮಾಡಿದ್ದಾರೆ
ಅನ್ಯಾಯ ಆಗಿದೆ ಅಂತ. Same problem, devolution of taxes ಇರ್ಬೋದು, 14th finance
ಅದು ರೂಲಿಂಗ್ ಪಾರ್ಟಿ
ಅಲ್ವಾ?
15th finance
ಮಾಡಿದ್ದಾರೆ.
ಅದಕ್ಕೆ ನೀವು ಕೇರಳ ಮುಖ್ಯಮಂತ್ರಿ ನಿಮ್ಗೆ ಕರೆದ್ರಲ್ಲ, ನಾವು ಧ್ವನಿ ಎತ್ತೋಣ ಬನ್ನಿ ಅಂತ ಹೇಳಿ.
ಮಾಡಿದ್ದಾರೆ. ಇಲ್ಲ, ತಾವ್ ಹೇಳ್ತಾ ಇರೋದು
ನಿಮ್ಮ ರಿಯಾಕ್ಷನ್ ಏನಲ್ಲಿ ಕೇರಳದಲ್ಲಿ? ನಿಮ್ಮ ರಿಯಾಕ್ಷನ್ ಏನ್ ಕೇರಳದಲ್ಲಿ?
ಹಣಕಾಸಿಂದ ಇದು ಹೇಳ್ತಾ ಇರೋದು. ಅಲ್ಲಿ ಮಾಡಿದ್ದಾರೆ, ಇಲ್ಲೂ ಮಾಡೋಣ ಬನ್ನಿ.
ನಾವು ಹೇಳ್ತಾ ಇದೀವಿ, ಇಲ್ಲಿ ನಾವು ಹೇಳ್ತಾ ಇದೀವಿ ನಮ್ಗೆ ಅನ್ಯಾಯ ಆಗಿದ್ರೆ ನಿಮ್ ಜೊತೆ ಧ್ವನಿ ಎತ್ತೀವಿ ಅಂತ ಹೇಳಿ.
ನಮ್ ರಾಜ್ಯದ ನಾವು ನೋಡೋಣ, ನಮ್ ರಾಜ್ಯದ ನಾವು ನೋಡೋಣ. ಅಲ್ಲಿ ಮೂವ್ ಮಾಡಿದಾರಲ್ಲ, ನಮ್ ರಾಜ್ಯದ ನಾವು ಮೂವ್ ಮಾಡೋಣ ಬನ್ನಿ.
ಅನ್ಯಾಯ ಆಗಿದ್ರೆ ಅಲ್ಲಿ ನೀವೇನ್ ಹೇಳಿದ್ರಿ ಕೇರಳದಲ್ಲಿ? ಕೇರಳದಲ್ಲಿ ಅಲ್ಲಿ ಸರ್ಕಾರ ನಿಮ್ಮನ್ನು ಕರೆದ್ರೆ ನೀವು ಬಾಯ್ಕಾಟ್ ಮಾಡ್ತೀರಿ.
ಅಲ್ಲಿ
ವಿಧಾನಸಭೆಯಲ್ಲಿ ರೆಸಲ್ಯೂಷನ್ ಮಾಡಕ್ ಹೋದ್ರೆ ಕೇಂದ್ರ ಸರ್ಕಾರ, ನಿಮ್ಮ ಕೇರಳ ಸರ್ಕಾರ, ನಿಮ್ಮ ನಿಮ್ಮ ಪಕ್ಷ ಬಾಯ್ಕಾಟ್
ಅಲ್ಲೂ ಕೂಡ ನಾವು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ವಿರುದ್ಧ ನಾವು ಧ್ವನಿ ಎತ್ತಿದೀವಿ. ಇಲ್ಲಿಂದ ಹೇಳಿ ಸರ್, ಇಲ್ಲಿಂದ
ಆಯ್ತು
ಮಾಡ್ತೀರಿ ರೆಸಲ್ಯೂಷನ್ ಮಾಡೋದಕ್ಕೆ.
ಹೇಳಿ, ಅಲ್ಲೂ ಮಾಡಿದಾರಲ್ಲ, ಇಲ್ಲಿ ಮಾಡೋಣ
ಪ್ರಿಯಾಂಕ್ ಅವರೇ,
ನಿಮ್ಗೆ ಯಾವ ನೈತಿಕತೆ ಇದೆ ಚರ್ಚೆ ಮಾಡೋದಕ್ಕೆ?
ಅಂತ ಹೇಳಿ. ನೀವು ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ,
ಪ್ರಿಯಾಂಕ್ ಫಿನಿಶ್ ಮಾಡ್ಲಿ.
ಅಧ್ಯಕ್ಷ, ಚರ್ಚೆ ಮಾಡೋಣ.
ಇಲ್ಲಿ ಇದು ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದ್ರೆ ನಮ್ ಜೊತೆ ಇದಾರೆ ಅಂತ ರೆಸಲ್ಯೂಷನ್ ಮೂವ್ ಮಾಡೋಣ ಬನ್ನಿ.
ಇಲ್ಲಿ ಇಲ್ಲಿ ಅಧ್ಯಕ್ಷರೇ, ಇಲ್ಲಿ
ಮಾಡಿ, ಗೌರ್ಮೆಂಟ್ ಮಾಡಿ.
ಕಾರ್ಯಕ್ರಮಗಳ ಮೇಲೆ ಘೋಷಣೆ ಮಾಡ್ಕೊಂಡು ಈಗ ದುಡ್ಡು ಬೇಕಲ್ಲ, ಈಗಾಗಲೇ ಏರಿಕೆ, ತೆರಿಗೆ ಏರಿಕೆ ಮಾಡ್ತಾ ಇದ್ದೀರಿ.
ಇಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು
ಅದಕ್ಕೆ
ಕುಮಾರಸ್ವಾಮಿ ಅವರೇ, ನಾವು
ಅಧ್ಯಕ್ಷರೇ.
ಕೇಂದ್ರ ಸರ್ಕಾರದ ಮೇಲೆ
ಕಾರ್ಯಕ್ರಮಕ್ಕೆ ದುಡ್ಡು ಕೇಳ್ತಾ ಇಲ್ಲ,
ಉದ್ಯೋಗ ಖಾತ್ರಿ ನಮ್ ಕೈನಲ್ಲಿ ಇದೆಯಾ?
ಮೂಲ ಕುಸಿದ್ರೆ ಆಗುತ್ತೆ.
ಬರಗಾಲಕ್ಕೆ ದುಡ್ಡು ಕೇಳ್ತಾ ಇದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ
100 ದಿನದಿಂದ 150 ದಿನ ಮಾಡೋದು
ನಿಮ್ಗೆ ಕೊಡಲ್ಲ.
ಬೇಕಾಗಿಲ್ಲ,
ನೀವು
ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ದುಡ್ಡು ಕೇಳ್ತಾ ಇದೀವಿ ನಾವು.
ಯಾವ ಆಧಾರದಲ್ಲಿ ಕೇಳ್ತೀರಿ?
NDRF ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ಕೊಟ್ಟಿದ್ದಾರೆ,
ಯಾವ ಆಧಾರದಲ್ಲಿ ಕೇಳ್ತೀರಿ?
ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ಎಲ್ಲಿ ಕೊಟ್ಟಿದ್ದಾರೆ?
ಯಾವ ಆಧಾರದಲ್ಲಿ ಕೇಳ್ತಾ ಇದ್ದೀರಿ?
ನಮ್ ಕೈನಲ್ಲಿ ನಾವು ಮಾಡ್ಬೋದು.
ಯಾವ ಅಂಕಿಅಂಶ ಇಟ್ಟುಬಿಟ್ಟು ಕೇಳ್ತಾ ಇದ್ದೀವಿ.
ಅಧ್ಯಕ್ಷರೇ,
ಅಂಕಿಅಂಶ ನಮ್ ದುಡ್ಡು ಅದು ದಾನ ಕೊಡ್ಬೇಕಾಗಿಲ್ಲ,
ಇವತ್ತು ಬರಗಾಲಕ್ಕೆ
ಈಗ ನಾವು ಎಷ್ಟೆಷ್ಟು ಕೊಟ್ಟಿದೀವಿ, ನಾವು
ನಮ್ ದುಡ್ಡೇ ಕೇಳ್ತಾ ಇರೋದು, ನಮ್ಮ
ನಿಮ್ಮ ದಾನ ಅಲ್ಲ, ದಾನ ಕೊಡ್ತಾರೆ,
ತೆರಿಗೆ ಕೊಟ್ಟಿದೀವಿ,
ರಾಜ್ಯದಿಂದ ಕೊಟ್ಟ ದುಡ್ಡೇ ಕೇಳ್ತಾ ಇರೋದು.
ದಾನ
ಮತ್ತೆ ಎಷ್ಟು ಕೊಡ್ತಾ ಇದೆ
ಅವರೇನು
ಕೊಡ್ತಾರೆ ನಿಮಗೆ,
ಅದ್ರ ಲೆಕ್ಕನೇ ಕೊಟ್ಬಿಡ್ಲಿ ಬೇಕಾದ್ರೆ.
ನೀವು ಹೇಳಿ ಕುಮಾರಸ್ವಾಮಿ, ಕೇಂದ್ರಕ್ಕೆ ಯಾವ ಆದಾಯ ಇದೆ ಹೇಳಿ?
ದಾನ ಕೊಡ್ತಾರೆ.
ಅರ್ಧ ಕತೆ ಹೇಳೋದ್ ಬೇಡ,
ನಾನು ಅಧ್ಯಕ್ಷರೇ,
ಕೇಂದ್ರಕ್ಕೆ ಎಲ್ಲಿಂದ ದುಡ್ಡಿದೆ?
ಅರ್ಧ ಕತೆ ಹೇಳೋದ್ ಬೇಡ.
ರಾಜ್ಯಗಳು ಕೊಟ್ಟೆ ಕೇಂದ್ರಕ್ಕೆ
ನಾನು
ನಾವು ಎಷ್ಟು ತೆರಿಗೆ ಕೊಡ್ತಾ ಇದೀವಿ ಮತ್ತೆ ಎಷ್ಟು
ದುಡ್ಡು.
ಬೆಳಗ್ಗೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಮಾತನಾಡ್ಬೇಕಾದ್ರೆ ಅವ್ರು ಏನು ಹೊಗಳಿ ತುತ್ತು ತುದಿಗೆ ಏರಿಸಿ ಭಾಷಣ ಮಾಡಿದ್ರು ನಾವು ಕೇಳ್ಕೊಂಡು ಕೂತಿದ್ವಿ.
ವಾಪಸ್ ಬರ್ತಾ ಇದೆ ಅಷ್ಟು ಹೇಳ್ಬಿಡ್ಲಿ.
ನಾವ್ ಹೇಳೋದು ಸ್ವಲ್ಪ ಕೇಳ್ಕೊಳ್ಳಿ, ನಿಮ್ಗೆ ನೋವಾಗ್ಬೋದು. ಓ, ನೀವೆಲ್ಲ ಹರಿಶ್ಚಂದ್ರ ಮಕ್ಕಳಪ್ಪ, ಕೂತ್ಕೊಳ್ಳಪ್ಪ, ಸುಳ್ಳು ಹೇಳೋದು ಗೊತ್ತಿದೆ, ಸುಳ್ಳು ಹೇಳೋದು ಗೊತ್ತಿದೆ ನಿಮ್ಗೆ.
ಈಗ ಗಂಟೆನ
ಅಧ್ಯಕ್ಷ, ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ, ಇದು ರಾಜ್ಯ ಸರ್ಕಾರ, ರಾಜ್ಯದ 7 ಕೋಟಿ ಜನ ಆಯ್ಕೆ ಮಾಡಿರ್ತಕ್ಕಂಥ ಜನರ ಸರ್ಕಾರ ಇದು. ನಮಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ತಯಾರಾಗಿದ್ದೇವೆ. ಇವತ್ತು ಯಾತಕ್ಕೆ ನಾನು ಯಾವ ವಿಶ್ವಾಸದಲ್ಲಿ ಈ ವಿಷಯ ಹೇಳ್ತಾ ಇದ್ದೇನೆ ಅಂದ್ರೆ, ನಮಗೇನಾದ್ರು ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡಿಸಿ ಸರಿಪಡಿಸಲಿಕ್ಕೆ ತಯಾರಾಗಿದ್ದೇನೆ ಅಂತಕ್ಕಂಥದ್ದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನನಗೆ ವಿಶ್ವಾಸ ಇದೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ನಮಗೆ ಕೊಡ್ತಾ ಇರ್ತಕ್ಕಂಥ ಗೌರವ, ಅದನ್ನ ನಾವು ಅನುಷ್ಠಾನಕ್ಕೆ ತರ್ತಕ್ಕಂಥ ಅವಕಾಶ ಇದೆ, ತರ್ತಕ್ಕಂಥದ್ದಕ್ಕೆ ಬರುತ್ತೆ ಕಾಲ.
ಸೆಪ್ಟೆಂಬರ್ ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ ಗೌರವ ಕೊಡ್ತಾ ಇದ್ದಾರೆ.
ಅದಕ್ಕೆ ಹೇಳ್ತಾ ಇದ್ದೇನೆ.
ತೊಂದರೆ ಇಲ್ಲ. ಕನ್ನಡಿಗರ ಗೌರವ ಎಲ್ಲಿದೆ?
ಹೌದಾ? 5 ತಿಂಗಳಾಗಿದೆ, ಇನ್ನೂವರೆಗೆ
ತಮ್ಮ ಗೌರವ ಕೊಡ್ತಾ ಇದ್ದಾರೆ, ಒಳ್ಳೇದು. ಕನ್ನಡಿಗರ ಗೌರವ ಎಲ್ಲಿದೆ? ಅದು ಪ್ರಶ್ನೆ ಮಾಡ್ತಾ ಇರೋದು ನಾವು.
ರಿಲೀಸ್ ಮಾಡಿಲ್ಲ ಸ್ವಾಮಿ.
ಈಗ ಮುಗಿಸ್ಲಿ.
ಅಧ್ಯಕ್ಷರೇ,
ಇಲ್ಲಿ
15 ಫೈನಾನ್ಸ್ ಅಲ್ಲಿ ಏನೇನಾಗಿದೆ ಅಂತ ಅವ್ರು ಹೇಳ್ತಾ ಬಂದಿದ್ದಾರೆ.
ಕೊಡದೇ ಇದ್ರೆ
ಅದಕ್ಕೆ
ಇಲ್ಲಿ
ಮುಂದೆ ಇಡಿ ನೀವು.
ಇಲ್ಲಿವರೆಗೆ ಹೋಗಿಲ್ಲ,
ಮಾತು ಮುಗಿಸಿ, ಟೈಮ್ ಸುನಿಲ್,
ಮಾತಾಡಕ್ ಹೋಗ್ಲಿ, ಅವ್ರು ಮಾತಾಡಿದ್ಮೇಲೆ ಮಾತಾಡಿ. ನಿಮಗೆ ಅದ್ರಲ್ಲಿ ಉತ್ತರ ಕೊಡ್ಬೇಕು.
ರೆಕಾರ್ಡ್ ನಾವು ವಾಸ್ತವ ಸತ್ಯ ಹೇಳ್ಬೇಕು.
ಎಲ್ಲದಕ್ಕೂ
ಮಾತು ಮುಗಿಸ್ಲಿ.
ಅಲ್ಲ ಅಧ್ಯಕ್ಷರೇ, ತಪ್ಪಾಗಿ ಹೋಗುತ್ತೆ. ತಪ್ಪು ನೋಡಿ, NDRF ನಲ್ಲಿ ಅವರೇ ಹೇಳಿದ್ರು, NDRF ನಲ್ಲಿ ಅವ್ರು ಮುಖ್ಯಮಂತ್ರಿ ಇದ್ದಾಗ ಒಂದ್ ತಿಂಗಳೊಳಗಡೆ ಕ್ಲಿಯರ್ ಮಾಡಿದ್ರು ಅಂತ.
ಇಲ್ಲಿ ಅರ್ಧ ತಪ್ಪೇ ಹೋಗುದು.
ಈಗ 5 ತಿಂಗಳಾಗಿದೆ, 5 ತಿಂಗಳಾಗಿದೆ. ಇದನ್ನ ತಾರತಮ್ಯ ಒಂದ್ ಕಡೆ, ಆದ್ರೆ ಬರಗಾಲದ NDRF ನಲ್ಲಿ ಕೊಡ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೆ ಯಾವ
ಅಧ್ಯಕ್ಷರೇ,
ಈಗ ನಾವು ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆಲ್ಲ ಉತ್ತರ ಕೊಡಿ.
ಸರ್ಕಾರನೂ ಕೇಂದ್ರ ಸರ್ಕಾರ ಇಷ್ಟು ತಾರತಮ್ಯ ಮಾಡಿಲ್ಲ. ಸೊ ಇದ್ರ ಬಗ್ಗೆ
ಈಗ ಅವ್ರ ಮಾತನ್ನು ಮುಗಿಸ್ಲಿ.
ಮುಗಿಸ್ಲಿ, ಮಧ್ಯದಲ್ಲಿ ಮಾತಾಡ್ಬೇಕಾಗುತ್ತಲ್ಲ ಸರ್ಕಾರ.
ಏನ್ ತಪ್ಪ ಮಾಹಿತಿ ನೀವು ಇಷ್ಟ ತನಕ ಕೊಟ್ರೆ ಇಲ್ಲಿ ಅರ್ಧ ಮುಕ್ಕಾಲ್ ಗಂಟೆ.
ಸಭಾಧ್ಯಕ್ಷರೇ, ಬಚ್ಚೇಗೌಡರು ಮಾತಾಡ್ಬೇಕಾದ್ರೆ ತಾಳ್ಮೆಯಿಂದ ಕೇಳಿದೀವಿ, ಈಗ ಅವ್ರು ಮಾತಾಡ್ಲಿ ಬಿಡಿ.
ಅದೇ ಈಗ ಕೇಳಲಿ ಬಿಡಿ.
ಆಯ್ತು, ಓಕೆ ಓಕೆ. ಸುಳ್ಳ ಮಾತಾಡುದಿಲ್ಲ ನೆಕ್ಸ್ಟ್.
ಈಗ ಅಧ್ಯಕ್ಷರೇ, ರಘು ಒಂದ್ ನಿಮಿಷ
ಆಯ್ತು, ಅದ್ ಮತ್ತೆ ನೋಡೋಣ ಕಳಿಸಿ ಈಗ.
ಹೇಳಿ ಬಿಡಿ.
ನಿನ್ನಷ್ಟು ತಜ್ಞ ಎಲ್ಲಾ ರಂಗದಲ್ಲಿ ಸರ್ವ ಕಲಾ ವಲ್ಲಭ ಚಲುವರಾಯ ಸ್ವಾಮಿ ಹೆಸರು ಇಟ್ಕೊಂಡಿದ್ಯಾ?
ಸಾಧ್ಯನೇ ಇಲ್ಲ. ಆರ್ಟ್ಫುಲ್ಲಿ ಹೇಳಿದೆ, ನೀವು ಸುಮ್ನೆ ಕೂತಿದ್ರಲ್ಲ ಇಲ್ಲಿ ಗಂಟ ಯಾಕೆ ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು.
ಅಲ್ಲ ಅಲ್ಲ ಇರ್ಲಿ, ಅಲ್ಲ ಸಮಜಾಯಿಸಿ ನಾನೇನ್ ಕೇಳಿಲ್ಲ ನಿಮ್ಗೆ, ಯಾಕೆ ಹೇಳಿದ್ರಿ ಅಂತ.
ಅದಕ್ಕೆ ಏನ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಖಂಡಿತ ಸಂತೋಷವಾಗಿ ಆರ್ಥಿಕ ವಿಚಾರದಲ್ಲಿ
ನಾವು ನೀವು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ,
ನಾಯಕ್ರೆ, ಸಕಲ ಕಲಾ ವಲ್ಲಭ ಅಂದ್ರೆ
ನೀವು
ಇರ್ಲಿ.
ಏನು
ಬುದ್ಧಿವಂತರಿದ್ದೀರಾ, ಆದ್ರೆ ಅದರ ಬಗ್ಗೆ ಖಂಡಿತ ಅಪ್ರಿಷಿಯೇಟ್, ಅದರಲ್ಲಿ
ಅಲ್ಲ ನೀವು
ಈಗ
ಎರಡನೇ ಮಾತೇ ಇಲ್ಲ.
ಸರ್?
ಬಟ್
ನಾಯಕ್ರೆ,
ಮಾತು ಮುಗಿಸಿ.
ಆದ್ರೆ
ಅಲ್ಲ ಒಂದೇ ನಿಮಿಷ, ಅಲ್ಲ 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 ಒಂದ್
ಅಲ್ಲಲ್ಲ ನಾಯಕ್ರೆ, ಸರ್ ಸರ್ ಸಕಲ
ಜೀತೆ
ನಿಮಿಷ ಕೊಡ್ರಿ, ಒಂದ್ ನಿಮಿಷ.
ಕಲಾ ವಲ್ಲಭ ಅಂದ್ರೆ ಏನು ಸರ್? ಅರ್ಥ ಗೊತ್ತಿಲ್ಲ ನಮ್ಗೆ, ಹೇಳಿ ಸರ್.
ಇಲ್ಲ ಇಲ್ಲ,
ಅವರು ಅವ್ರ ಪ್ರೀತಿಯಿಂದ ಹೇಳಿದ್ದಾರೆ, ಬಟ್ ನಿಮ್ಮಂಗ್ ಬೇರೆ ಉದ್ದೇಶ ಇಲ್ಲಪ್ಪ ಅವ್ರಿಗೆ.
ಅದಕ್ಕೆ ಏನು ಪ್ರೀತಿ.
ನಿಮ್ಮ GT ದೇವರ ತರ ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ಸರ್.
ಈಗ ನಾವು ನೀವೆಲ್ಲ ಒಟ್ಟಿಗೆ ರಾಜಕಾರಣದಲ್ಲಿ ಬೆಳೆದವರು, ನಿಮ್ದು ನಮಗೆ ಗೊತ್ತಿದೆ, ನಮಗೆ ನಿಮಗೆ ಗೊತ್ತಿದೆ. ಅದನ್ನು ಸಾರ್ವಜನಿಕವಾಗಿ ನೀವು ಬಿಚ್ಚೋದು ನಾವು ಬಿಚ್ಚೋದು ಎಷ್ಟು ಬುದ್ಧಿವಂತಿಕೆ ಅಂತ ನೀವು ಯೋಚನೆ ಮಾಡಿ. ನಾನು ಯಾವುದೂ ತಜ್ಞ ಅಂತ ನಾನೇನು ಬೋರ್ಡ್ ಹಾಕೊಂಡಿಲ್ಲ, ಎಲ್ಲಿ ನಾ ಹೇಳ್ಕೊಂಡಿಲ್ಲ. ಅಲ್ಲ, ನೀವು ಆರ್ಥಿಕ ತಜ್ಞ ಅಂತ ಹೇಳಿದ್ರಲ್ಲ, ಆರ್ಥಿಕ ತಜ್ಞ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಕ್ಕೆ ಬಿಡಪ್ಪ,
ತಜ್ಞರು ಅನ್ನೋದು ಒಪ್ತೀವಿ ಸ್ವಾಮಿ, ನಾವು ಒಪ್ತೀವಿ.
ಚರ್ಚೆ ಬೇಡ.
ಒಂದ್ ನಿಮಿಷ ಕೇಳಪ್ಪ.
ನಾವಿಲ್ಲಿ ಏನು ಈ ಕಡೆ ಕೂತಿದ್ದೇವಲ್ಲ, ಅಂದರೆ ಸದನದ ಸದಸ್ಯರು ಯಾರು ಕೂಡ ತಜ್ಞರಂತೇಳಿ ಇಲ್ಲಿ ಬಂದಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ಅವಕಾಶ ಸಿಕ್ಕಾಗ ಕಲ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ.
ಜಾಸ್ತಿ ಕಲ್ತಿದ್ರೆ ಹೇಳಿ.
ಆದ್ರಿಂದ ಎಲ್ಲರೂ ತಜ್ಞರೇ.
ನಾವು.
ಆರ್ಥಿಕ ತಜ್ಞ ಅಂತಂದು ಎಲ್ಲೂ ಬಿರುದಿಲ್ಲ. ಆಗೀಗ ನಿನಗಿರುವಂಥ ಕಲೆಗಳು ನಮ್ಮ ಕಡೆ ಇಲ್ಲಲ್ಲಪ್ಪ, ನಾವೇನು ಮಾಡಲಿ? ಮಾನ್ಯ ಸಭಾಧ್ಯಕ್ಷರೇ, ಒಂದು ಎರಡೇ ನಿಮಿಷ, ನಾನು ಮಾತಾಡಿಲ್ಲ, ಅವ್ರು ಮಾತಾಡಿದ್ದಕ್ಕೆ ಅವ್ರು ಹೇಳಿದ್ದಕ್ಕೆ ಅಷ್ಟೇ. ಮಾನ್ಯ ಸಭಾಧ್ಯಕ್ಷರೇ, ಈ ಹಣಕಾಸಿನ ಆಯೋಗ it is basically devolution.